ಹರೇ ಕೃಷ್ಣ, ಜೈ ಶ್ರೀರಾಮ್. ಪ್ರಾಣಪ್ರತಿಷ್ಟೇಗೂ ಮುನ್ನ ಸಿಂಗಾರಗೊಳ್ಳಲಿದೆ ರಾಮನ ಮೆಟ್ಟಿಲು, ಏನಿದರ ಮಹತ್ವ? ಈ ಹೆಸರು ಏಕೆ ಬಂತು? ಅಯೋಧ್ಯೆ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ಕೆ ಅಯೋಧ್ಯೆಗೆ ಅಯೋಧ್ಯೆಯೇ ಸಿಂಗಾರಗೊಳ್ಳುತ್ತಿದೆ. ರಾಮ ಮಂದಿರದಲ್ಲಿ ಅಂತಿಮ ಹಂತದ ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಅಯೋಧ್ಯೆಯನ್ನು ರಾಮಾಯಣದ ಕಥೆಯಲ್ಲಿರುವ ಪ್ರತೀಕದಂತೆಯೇ ಸಜ್ಜುಗೊಳಿಸಲಾಗುತ್ತಿದೆ. ರಾಮಾಯಣ ಕಾಲದ ಬಹುದೊಡ್ಡ ಸಾಕ್ಷಿಯಾಗಿ ಉಳಿದಿರುವ ರಾಮ್ ಕಿ ಪೌರಿಯನ್ನು ಸುಂದರವಾಗಿ ಅಲಂಕರಿಸುತ್ತಿದ್ದಾರೆ. ಈ ಜಾಗದ ಐತಿಹಾಸಿಕ ಹಿನ್ನೆಲೆ ರಾಮ ಭಕ್ತರಿಗೆ ತಿಳಿಸಲು ಎಲ್ಲ ರೀತಿಯ ಸಿದ್ಧತೆಗಳು ಶುರುವಾಗಿದೆ. ರಾಮನ ಮೆಟ್ಟಿಲು ರಾಮ್ ಕಿ ಪೌರಿ ಎಂದರೇನು? ಹಿಂದಿ ಭಾಷೆಯಲ್ಲಿ ಬರುವ ಪೌರಿಗೆ ಕನ್ನಡದಲ್ಲಿ ಮೆಟ್ಟಿಲು ಎಂದರ್ಥ. ರಾಮನ ಮೆಟ್ಟಿಲು ಎನ್ನುವುದು ಸರಯೂ ನದಿಯ ತಟದಲ್ಲಿರುವ ಪ್ರದೇಶ. ಹುಣ್ಣಿಮೆಯ ದಿನ ಈ ಜಾಗ ಮತ್ತಷ್ಟು ಸುಂದರವಾಗಿ ಕಾಣಿಸುತ್ತದೆ. ಸರಯೂ ನದಿ ತಟದಲ್ಲಿರುವ ಈ ಘಟ್ಟದಲ್ಲಿ ಸ್ನಾನ ಮಾಡಿದರೆ ನಮ್ಮ ಪಾಪಕರ್ಮಗಳು ಕಳೆದು ಹೋಗುತ್ತದೆ ಎಂಬುದು ಭಕ್ತರ ಪ್ರತೀತಿ. ಈ ಮೆಟ್ಟಿಲುಗಳ ಮೂಲಕ ಸರಯೂ ನದಿಯಲ್ಲಿ ಸ್ನಾನಕ್ಕಿಳಿಯಬಹುದು. ಪೌರಾಣಿಕ ಕಥೆಗಳ ಪ್ರಕಾರ ಪ್ರಭು ಶ್ರೀರಾಮಚಂದ್ರನೂ ಕೂಡ ಇದೇ ಮೆಟ್ಟಿಲುಗಳಲ್ಲಿ ಸ್ನಾನಕ್ಕೆ ಬರುತ್ತಿದ್ದರಂತೆ. ರಾಮನ ಮೆಟ್ಟಿಲಿನ ಪಕ್ಕದಲ್ಲಿ ನಾಥನಾಗೇಶ್ವರ ಮಂದಿರ, ಚಂದ್ರಹರಿ ಮಂದಿರ, ವಿಷ್ಣುಹರಿ ಮಂದಿರ ಮತ್ತು ಸರಯೂ ಮಂದಿರ ಇವೆ. 1984-85ನೇ ವರ್ಷದಲ್ಲಿ ರಾಮ್ ಕಿ ಪೌರಿಯನ್ನು ಪುನರ್ನಿರ್ಮಾಣ ಮಾಡಲಾಗಿತ್ತು. ರಾಮನ ಮೆಟ್ಟಿಲು ಹೆಸರು ಏಕೆ ಬಂತು? ರಾಮನ ಮೆಟ್ಟಿಲು ಸರಯೂ ಘಟ್ಟದ ಸಮೀಪದಲ್ಲಿದೆ. ಇದರ ಬಗ್ಗೆ ಒಂದು ಪೌರಾಣಿಕ ಕಥೆಯಿದೆ. ಭಗವಾನ್ ಶ್ರೀರಾಮಚಂದ್ರನ ಸೋದರ ಲಕ್ಷ್ಮಣನಿಗೆ ಒಂದು ಬಾರಿ ತೀರ್ಥಯಾತ್ರೆ ಹೋಗಬೇಕೆನ್ನಿಸಿತು. ಈ ವೇಳೆ ಶ್ರೀರಾಮಚಂದ್ರ ಸರಯೂ ನದಿಯ ತಟದಲ್ಲಿ ನಿಂತು ಯಾರೇ ಭಕ್ತರು ಸೂರ್ಯೋದಯಕ್ಕೂ ಮುನ್ನ ಸರಯೂ ನದಿಗಿಳಿದು ಪುಣ್ಯಸ್ನಾನ ಮಾಡುತ್ತಾರೋ ಅವರ ಎಲ್ಲ ಆಸೆಗಳೂ ಈಡೇರುತ್ತವೆ ಎಂದು ಹೇಳಿದರಂತೆ. ಅರ್ಥಾತ್ ಸೂರ್ಯೋದಯಕ್ಕೂ ಮೊದಲು ಸರಯೂ ನದಿಯಲ್ಲಿ ಸ್ನಾನ ಮಾಡಿದರೆ ಎಲ್ಲ ನದಿಗಳಲ್ಲೂ ಸ್ನಾನ ಮಾಡಿದಂತಾಗುತ್ತದೆ. ಅಂದು ಲಕ್ಷ್ಮಣನಿಗೆ ತೀರ್ಥಸ್ನಾನದ ವಿಷಯ ಹೇಳಿದ ಸ್ಥಳವೇ ಇಂದು ಶ್ರೀರಾಮನ ಮೆಟ್ಟಿಲು ಎಂಬ ಹೆಸರಿನಿಂದ ಪ್ರಖ್ಯಾತಿಯನ್ನು ಪಡೆದಿದೆ.